ನೋಡಿ, ಈತ ಮೂಲತಃ ಹೊಳೆನರಸೀಪುರ ಕಟ್ಟೆ ಬೆಳಗಲಿ ಗ್ರಾಮದ ಯುವಕ. ಮೂರು ವರ್ಷದ ಹಿಂದೆ ಮದುವೆ ಆಗಿದ್ದ ಭುವನೇಶ್ ಮದುವೆ ನಂತರ ಕುಟುಂಬ ಸಮೇತ ಹೊಳೆನರಸೀಪುರಕ್ಕೆ ಈತ ಶಿಫ್ಟ್ ಆಗಿದ್ದ. ಹೊಳೆನರಸೀಪುರದ ಕುರುಬರ ಬೀದಿಯ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿಕೊಂಡಿದ್ದ. ಹೊಳೆನರಸೀಪುರದಲ್ಲಿ ಹರ್ಬಲ್ ಲೈಫ್ ಅಂಗಡಿಯನ್ನ ಇಟ್ಕೊಂಡಿದ್ದ ಭುವನೇಶ್. ಮಗುವಾದ ಬಳಿಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದ ಭುವನೇಶ್ನ ಪತ್ನಿ ಪತ್ನಿ ಸಾವಿನ ಬಳಿಕ ತೀವ್ರ ಕುಡಿತದ ಚಟಕ್ಕೆ ಈತ ಬಿದ್ದಿದ್ದ ಅನ್ನೋದನ್ನು ಹೇಳಲಾಗ್ತಾ ಇದೆ. ತಂದೆ ತಾಯಿ ಒಂದೂವರೆ ವರ್ಷದ ಹೆಣ್ಣು ಮಗು ನೋಡ್ಕೊಳ್ಳುವಂತ ಜವಾಬ್ದಾರಿ ಈತನ ಮೇಲೆ ಇದೆ. ಈ ಕಾರಣಕ್ಕೆ ಗೂಡ್ಸ್ ಲಾರಿ ಡ್ರೈವರ್ ಕೆಲಸಕ್ಕೆ ಹೋಗ್ತಾ ಇದ್ದ ಭುವನೇಶ್. ನೋಡಿ, ಈತ ಹರ್ಬಲ್ ಲೈಫ್ ಅಂಗಡಿಯನ್ನು ಇಟ್ಕೊಂಡಿದ್ನಂತೆ, ಮದುವೆ ಆಗಿತ್ತಂತೆ. ಮಗು ಆದ ನಂತರ ಹೆಂಡತಿ ಡೆತ್ ಆಗಿದ್ದಾರೆ. ಒಂದೂವರೆ ವರ್ಷದ ಹೆಣ್ಣು ಮಗು ಇದೆ ಈಗ. ಆ ಮಗು ಮತ್ತು ವಯಸ್ಸಾಗಿರೋ ತಂದೆ ತಾಯಿಯನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ಈತನ ಮೇಲಿರೋದು. ಇದು ಆತನ ಮನೆ ಅಂತ ಕಾಣಿಸುತ್ತೆ, ನೀವು ದೃಶ್ಯದಲ್ಲಿ ನೋಡ್ತಾ ಇರೋದು. ಅವ್ರ ತಾಯಿ ಅಂತ ಕಾಣಿಸುತ್ತೆ. ನೋಡಿ, ಯಾರೋ ಮಾಡೋ ತಪ್ಪಿಗೆ ಯಾರ್ಯಾರಿಗೆ ಏನೇನು ಶಿಕ್ಷೆ ಅಂತ. ಒಂದು ಕಡೆಯಲ್ಲಿ ಜೀವ ಹೋಯ್ತಲ್ಲ ಅವ್ರ ಮನೆಯವ್ರುಗಳ ಸಮಸ್ಯೆ ಪಾಪ, ಇನ್ನೊಂದು ಕಡೆಯಲ್ಲಿ ಜೀವ ತೆಗೆದ್ನಲ್ಲ ಅವ್ರ ಮನೆಯವ್ರದ್ದು ಅದೇ ಥರದ ಸಮಸ್ಯೆ ಇದೆ.
ಅವನು ಏನು ಮಾಡ್ತಾನೆ ಗೊತ್ತಿಲ್ಲ. ಅಲ್ಲಿದ್ದ, ಮೈಸೂರಲ್ಲಿದ್ದ,
ಹ್ಞೂ ಹ್ಞೂ
ಹಾಂ
ಅಂಗಡಿ ಮಡಿಕೊಂಡಿದ್ದ.
ಹಾಂ
ಹ್ಞೂ
ಅಂಗಡಿ ಬಿಟ್ಟು ಮಾ ಲಾರಿಗೆ ಹೋದ.
ಹಾಂ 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 ಏನು ಅಂಗಡಿ ಮಾಡ್ಕೊಂಡಿದ್ದ?
ಅದು ಏನಂತದ ಒಂದು ಅಂಗಡಿ ಇತ್ತು,
ಹಾಂ,
ಔಷಧಿ.
ಅಂಗಡಿ ಮಡಿಕೊಂಡು ಔಷಧಿ ಅಂಗಡಿ ಮಡಿಕೊಂಡಿದ್ದ.
ಔಷಧಿ ಅಂಗಡಿ.
ಅದು ಇಟ್ಟಿದ್ದ ಅದೆಲ್ಲ ಮೈಸೂರಲ್ಲಿ.
ಓ, ಎಲ್ಲಿ ಎಲ್ಲಿ ಹೊಳೆನರಸೀಪುರದಲ್ಲ?
ಅದು ಯಾಕೋ ನಡೀಲಿಲ್ಲ ಅಂತ ಹೋಗಿ ಲಾರಿಗೆ ಹೋದ.
ಎತ್ತಕ್ಕೆ.
ವಾ, ಈಗ
ಹ್ಞೂ
ಅದು ನಡೀಲಿಲ್ಲ ಅಂತ ಲಾರಿಗೆ ಹೋದ.
ಈಗ ಒಂದೊಂದು ಕೆಲಸ ಏನು ಮಾಡಿಲ್ಲ, ಜಾಸ್ತಿ ಮಾಡಿಬಿಟ್ಟೆ ನಾನು.
ಏನು
ಹ್ಞೂ
ಈಗ ಗೊತ್ತಾಯ್ತಾ ನೆನ್ನೆ ಹಿಂಗೆ ಡ್ರೈವಿಂಗ್ ಕೆಲಸ ಮಾಡಿದೆ?
ಹ್ಞೂ ಅವೆಲ್ಲ ಗೊತ್ತಾಗಲ್ಲ.
ಏನು ಏನು ಮಾಡಿದ್ನಂತೆ?
ಅದೇನು ನಮಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ನೋಡಂದ್ರೆ ಹೋದ ಮೈಸೂರಿಗೆ.
ಹ್ಞೂ
ಇಲ್ಲಿ ಒಂದ್ಸಲ ಆಮೇಲೆ ನಾವು ಎಲ್ಲ ಹೋಗ್ಕತ್ತದ ಅತ್ತೆರು
ಹ್ಞೂ
ಹ್ಞೂ
ಏನು ಬಂದಾಗ ಹೋಗಿ ಬರ್ಬೇಕು.
ಏನು ಮದುವೆ ಆಯ್ತಮ್ಮ ಭುವನೇಶ್ದು?
ಹ್ಞೂ ಹ್ಞೂ ಮದುವೆ ಆಗೈತೆ.
ಹ್ಞೂ ಬಿಡಿ ಕಡೆ.
ಇದು ಅವರ ಮಾಮ ಮತ್ತೆ
ಚಾಲು ಕರೆಕ್ಟ್
ಹ್ಞೂ
ಚಾಲು ಮಾಡೋಣ. ನೀವೇನಾಗಬೇಕಮ್ಮ ಅವ್ರಿಗೆ?
ಅತ್ತೆ.
ಅತ್ತೆ ಆಗ್ಬೇಕಾ?
ಹ್ಞೂ ಅದಕ್ಕೆ ನಾನು ಅವರ
ಯಾವ ಎಷ್ಟು ದಿನ ಆಯ್ತಮ್ಮ ಇಲ್ಲಿ ಬಿಟ್ಟು ಮನೇನ?
ಬಿಸಿಲು
ಈಗ ಒಂದು ಹದಿನೈದು ಎರಡು ತಿಂಗಳು ಆಯ್ತು.
ಎರಡು ತಿಂಗಳಾಯ್ತಾ?
ಹ್ಞೂ
ಹೊಳೆ ನರಸೀಪುರಕ್ಕೆ ಹೋಗಿ.
ಏ.
ಹ್ಞೂ ಮೇಡಮ್ ಶಿವಕಯ್ಯ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ, ಪ್ರಾಣ ಹೋದವರ ಮನೆಯಲ್ಲೂ ಒಂಥರ ಸಮಸ್ಯೆ, ಪ್ರಾಣ ತೆಗೆದವ್ರ ಮನೆಯಲ್ಲಿ ನೋಡಿದ್ರೆ ಇಲ್ಲೂ ಅದೇ ಥರದ ಸಮಸ್ಯೆ ಇದೆ. ಸೊ ಈ ಭುವನೇಶ್ ಬಗ್ಗೆ ಅವರ ತಂದೆ ತಾಯಿ ಏನು ಹೇಳ್ತಾರೆ, ಈತನ ಹಿನ್ನೆಲೆ ಏನು ಅಂತ?
ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ ನಡೆದಿರುವಂತಹ ಘನಘೋರ ದುರಂತಕ್ಕೆ ಹತ್ತು ಜನ ಈಗಾಗಲೇ ಬಲಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಟಿವಿ ಫೈವ್ ಒಂದಿಷ್ಟು ಆ ಆತನ ಲಾರಿ ಚಾಲಕ ಭುವನೇಶ್ ಏನಿದ್ದಾನೆ ಆತನ ಹಿನ್ನೆಲೆಯನ್ನು ತೆಗಿಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ಒಂದಿಷ್ಟು ಸ್ಫೋಟಕ ಮಾಹಿತಿಗಳು, ಒಂದಿಷ್ಟು ಸಂಗತಿಗಳು ಈಗಾಗಲೇ ಈಚೆ ಬಂದಿರುವಂತದ್ದು. ಲಾರಿ ಚಾಲಕನ ಭುವನೇಶ್ ಏನಿದ್ದಾನೆ ಆತ ಸುಮಾರು ಮದುವೆಯಾಗಿ ಮೂರು ವರ್ಷ ಆಗಿರುತ್ತೆ. ಮೂರು ವರ್ಷದ ಹಿಂದೆ ಅಂದ್ರೆ ಆ ಮದುವೆ ಆದ ನಂತರ ಆ ಆತನ ಪತ್ನಿ ಕೂಡ ತೀರು ಹೋಗಿರುವಂತದ್ದು. ಜೊತೆಗೆ ಭುವನೇಶ್ಗೆ ಒಂದು ಮಗು ಇದೆ ಅನ್ನುವ ಮಾಹಿತಿ ಗೊತ್ತಾಗಿರ್ತಕ್ಕಂಥದ್ದು. ಯಾವಾಗ ಕಟ್ಟೆಬೆಳಗುಲಿ ಗ್ರಾಮದಲ್ಲಿ ಈತ ತಂದೆ ತಾಯಿಯ ಬಿಟ್ಟು ಹೊಳೆನರಸೀಪುರಕ್ಕೆ ಕುರುಬರ ಬೀದಿಯಲ್ಲಿ ಬಂದು ಅಲ್ಲಿ ಸೆಟ್ಲ್ ಆಗುವಂಥದ್ದು. ಹಾಗಾಗಿ ಆತನ ಹೆಂಡತಿ ಕೂಡ ತೀರು ಹೋಗಿರುವಂತದ್ದು. ಆತನ ಮಗು ಏನಿದೆ ಆ ಮಗುವನ್ನ ಆ ಏನು ಭುವನೇಶ್ನ ಸಂಬಂಧಿಕರ ಒಬ್ರು ಬೆಳೆಸ್ತಾ ಇರುವಂತದ್ದು. ಭುವನೇಶ್ ಏನು ಒಂದು ಹರ್ಬಲ್ ಲೈಫ್ ಅಂಗಡಿಯನ್ನು ಕೂಡ ಹೊಳೆನರಸೀಪುರದಲ್ಲಿ ಇಟ್ಟುಕೊಂಡಿದ್ದ. ಜೊತೆಗೆ ಅಲ್ಲಿ ಬಿಸ್ನೆಸ್ ಆಗದೆ ಇರುವಂತಹ ಸಂದರ್ಭದಲ್ಲಿ ಆ ಈತ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಅನ್ನುವ ಮಾಹಿತಿ ತಡವಾಗಿ ಆ ಬೆಳಕಿಗೆ ಬಂದಿರುವಂತದ್ದು. ಪತ್ನಿ ಸಾವಿನ ಬಳಿಕ ತೀವ್ರ ಆ ಕುಡಿತಕ್ಕೆ ಒಳಗಾಗಿದ್ದ ಅನ್ನುವುದು ಅಲ್ಲಿನ ಸ್ಥಳೀಯರ ಮಾಹಿತಿ ಕೂಡ, ಅಂದ್ರೆ ಅವರ ಸಂಬಂಧಿಕರು ಹೇಳುವಂತಹ ಮಾಹಿತಿ ಇದಾಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಸಾಕಷ್ಟು ಈತ ತಮ್ಮ ಜಮೀನನ್ನ ಆ ಕಳೆದುಕೊಂಡಿದ್ದ, ಸಾಲಕ್ಕಾಗಿ ಅಲ್ಲ ಕುಟುಂಬ ನಿರ್ವಹಣೆಯಕ್ಕಾಗಿ ಸಾಕಷ್ಟು ಸಾಲವನ್ನು ಕೂಡ ಮಾಡಿದ್ದ ಅನ್ನುವ ಅವನ ಹಿನ್ನೆಲೆ ಇರುವಂತದ್ದು ಅದು. ಬಟ್ ಅದು ಏನೇ ಇರ್ಲಿ ಆ ನೀತಿ ಒಂದು ಈಗಾಗ್ಲೇ ಈತ ಆ ಹತ್ತು ಜನರ ಸಾವಿಗೆ ಕಾರಣರಾಗಿ ಕಾರಣರಾಗಿದ್ದಾನೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಅಚಾನಕ್ ಆಗಿರ್ಬೋದು ಅಥವಾ ಆ ಏನಾದ್ರೂ ಕುಡಿದು ಆ ಲಾರಿಯನ್ನ ಚಾಲನೆ ಮಾಡ್ತಿದ್ನ ಅನ್ನೋದು ಈಗ ತನಿಖೆ ಮಾಡ್ತಾ ಇರುವಂತದ್ದು. ಪೊಲೀಸರು ಸದ್ಯಕ್ಕೆ ತನಿಖೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಆತನನ್ನ ಕಳೆದ ಎರಡು ದಿನಗಳ ಹಿಂದೆ ಹಾಸನ ಜಿಲ್ಲಾಸ್ಪತ್ರೆಯ ಪ್ರತ್ಯೇಕ ಅಂದ್ರೆ ವಾರ್ಡ್ ಏನಿದೆ, ಜೈಲು ಆರೋಪಿಗಳಿಗೆ ಅಥವಾ ಪೊಲೀಸರ ವಶದಲ್ಲಿರ್ತಕ್ಕಂತಹ ಆರೋಪಿಗಳಿಗೆ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಒಂದು ಪ್ರತ್ಯೇಕ ವಾರ್ಡ್ ಮಾಡ್ಲಾಗುತ್ತೆ. ಆ ವಾರ್ಡ್ ನಲ್ಲಿ ಚಿಕಿತ್ಸೆಯನ್ನು ಕೊಡ್ಲಾಗಿತ್ತು. ಬಟ್ ವೈದ್ಯರ ಸೂಚನೆಯಂತೆ ಆತನಿಗೆ ಮತ್ತೆ ಎದೆ ನೋವು ಹೆಚ್ಚಾಗಿದೆ ಅನ್ನುವ ಆ ಮುಖಾಂತರ ಅಂದ್ರೆ ಆ ಏನು ಆ ಮಾಹಿತಿಯ ಆ ಇಟ್ಕೊಂಡಂತ ಅಂದ್ರೆ ಅದನ್ನ ಆ ಆರೋಗ್ಯವನ್ನು ನೋಡ್ತಿದ್ದಂತಹ ವೈದ್ಯರು ಈಗಾಗ್ಲೇ ಅವನನ್ನ ಬೇರೆಡೆಗೆ ಶಿಫ್ಟ್ ಮಾಡಿರುವಂತದ್ದು, ಪೊಲೀಸರ ಸಮ್ಮುಖದಲ್ಲಿ ಶಿಫ್ಟ್ ಮಾಡಿದ್ದಾರೆ. ಒಂದು ಕಡೆ ಆ ಆತನ ಮನೆಯಲ್ಲೂ ಕೂಡ ಆ ಆತನ ಸಂಸಾರ ಏನಿದೆ ಆ ಸಂಸಾರದಲ್ಲೂ ಕೂಡ ಸರಿ ಇಲ್ಲ. ಆ ಹಾಗಾಗಿ ಒಂದು ಮಗು ಇದೆ, ತನ್ನ ಪತ್ನಿಯನ್ನು ಕೂಡ ಕಳೆದುಕೊಂಡಿರುವಂತದ್ದು. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಜವಾಬ್ದಾರಿ ಇರುತ್ತೆ. ಆದ್ರೆ ಈತ ಕುಡಿತದ ಚಟಕ್ಕೆ ಒಳಗಾಗಿ ಈಗ ಹತ್ತು ಜನ ಬಲಿಯಾಗಿದ್ದಾರಲ್ಲ, ಇದಕ್ಕೆ ಸಾಕಷ್ಟು ಪ್ರಶ್ನೆಗಳು ಮೂಡಿ ಬರ್ತಾ ಇರುವಂತದ್ದು. ಯಾಕೆ ಈತ ಕುಡಿತದ ಚಟಕ್ಕೆ, ಜೊತೆಗೆ ಇಂತಹ ವ್ಯಕ್ತಿಯ ಹಿನ್ನೆಲೆಯನ್ನ ಆ ಲಾ ಏನು ಆ ಓನರ್ ಏನಿದ್ದಾರೆ ಅಂದ್ರೆ ಆ ಮಾಲೀಕರು ಏನಿದ್ದಾರೆ, ಲಾರಿಯ ಮಾಲೀಕರು, ಈತ ಕುಡಿತಕ್ಕೆ ಚಟಕ್ಕೆ ಒಳಗಾಗಿದ್ಮೇಲೆ ಈತನಿಗೆ ಯಾಕೆ ಚಾಲಕರ ಕೆಲಸ ಕೊಡ್ಬೇಕಾಗಿತ್ತು, ಯಾಕೆ ಈ ರೀತಿ ಮಾಡ್ಬೇಕಾಗಿತ್ತು ಅನ್ನುವ ಪ್ರಶ್ನೆಯನ್ನು ಕೂಡ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಈಗ ಈತನನ್ನ ಆ ಬೇರೆಡೆಗೆ ಆಸ್ಪತ್ರೆಗೆ ಶಿಫ್ಟ್ ಮಾಡ್ಲಾಗಿರ್ತಕ್ಕಂಥದ್ದು. ಮನೆಯಲ್ಲೂ ಆ ತರದ ಏನೋ ಹೇಳಿಕೊಳ್ಳುವಂತಹ ಪರಿಸ್ಥಿತಿ ಇಲ್ಲ. ಬಟ್ ಏನೇ ಆದ್ರೂನು ಈಗ ಹತ್ತು ಜನ ಬಾಳಿ ಬದುಕಬೇಕಾದಂತಹ ಯುವಕರು ಸಾವನ್ನಪ್ಪಿದ್ದಾರೆ ಆ ಪ್ರಕರಣದಲ್ಲಿ. ಒಬ್ಬರು ವೃದ್ಧರು ಆಗಿದ್ರೆ ಇನ್ನ ಬಾಕಿಯ ಒಂಬತ್ತು ಜನ ಬಾಳಿ ಬದುಕಬೇಕಾದ ಆದಂತವ್ರು, ಆ ಜೊತೆಗೆ ಒಂದಿಷ್ಟು ಕನಸುಗಳನ್ನ ಕಟ್ಟಿಕೊಂಡಿದ್ದಂತವ್ರು, ಅವರೆಲ್ಲರೂ ಕೂಡ ಈಗಾಗ್ಲೇ ಮೃತಪಟ್ಟಿದ್ದಾರೆ. ಹದಿನಾರರಿಂದ ಇಪ್ಪತ್ತಕ್ಕೂ ಹೆಚ್ಚು ಜನ ಗಾಯಾಳುಗಳು ಇನ್ನೂ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂತದ್ದು. ಆ ನಿನ್ನೆ ಅಂದ್ರೆ ಇವನ ಈತನ ಡೀಟೇಲ್ ಜೊತೆಗೆ ಇವನ ಇವನ ಹಿನ್ನೆಲೆಯನ್ನು ಹುಡುಕ್ತಾಗ ಈ ತರದ ಒಂದು ಆ ಸ್ಟೋರಿ ಕೂಡ ಈಚೆ ಬಂದಿರುವಂತದ್ದು. ಆತನ ಹಿನ್ನೆಲೆ, ಆ ಸಂಬಂಧಪಟ್ಟಂತ ಯಾರು ಅವರ ಸಂಬಂಧಿಕರೇನಿರ್ತಾರೆ ಅವರು ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿರುವಂತದ್ದು ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.